ಸಚಿವ RB Timmapura ಅವರ ಹೇಳಿಕೆ ಬಹಳಷ್ಟು ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಆ ಹೆಸರನ್ನ ಕೇಳಿ ಅಥವಾ ಧರ್ಮ ಕೇಳಿ ಗುಂಡೊಡಿತಾರ ಅನ್ನುವಂಥ ವಿಚಾರ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಮೇಲ್ಮನೆ ವಿಪಕ್ಷ ನಾಯಕರಾದಂಥ Chalavadi Narayanaswamy ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ತಿಮ್ಮಾಪುರ್ ಅವರ ಹೇಳಿಕೆ ಗಮನಿಸಿದ್ದೀರಾ? ಸೊ ಈ ರೀತಿಯಾದಂಥ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋಂಥದ್ದು ಸರ್?
ಸರ್, ನನಗೆ ಅನಿಸ್ತಕ್ಕಂಥದ್ದು RB Timmapura ಅವರ ಊಹೆನ ಅಥವಾ ಇವರೇ ಹೋಗಿ ನೋಡಿ ಬಂದ್ರ, ಇದು ಪ್ರಶ್ನೆ ಹೇಳ್ತದೆ. ಮಿಗಿಲಾಗಿ ನಾನು ಹೇಳ್ತೇನೆ, Congress ನಾಯಕರು ಮಂತ್ರಿಗಳನ್ನು ಒಳಗೊಂಡಂತೆ ಎಲ್ಲರೂ ಕೂಡ ಅಜ್ಞಾನಿಗಳು, ನಾವು ಅವಿವೇಕಿಗಳು ಅನ್ನೋದನ್ನು ಪ್ರದರ್ಶನವನ್ನು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದರ ಬದಲಾಗಿ ಅವರು ಒಂದೇ ಮಾತು ಹೇಳ್ಬೋದು, ನಾವು ಪಾಕಿಸ್ತಾನದ ಪರ, ಅವರು ಎಷ್ಟು ಯಾರಿಗೆ ಬೇಕಾದರೂ ಗುಂಡು ಹಾಕ್ಕೊಂಡು ಹೋಗ್ಲಿ, ಯಾರು ಬೇಕಾದರೂ ಸಾಯ್ಲಿ, ನಮಗೆ ಅವರು ಓಟ್ ಹಾಕಿದ್ರೆ ಸಾಕು. ಇದು ಬಹುಶಃ ಅವರಿಗೆ ಇರ್ತಕ್ಕಂಥದ್ದು ಮನಸ್ಸಿನಲ್ಲಿ. ಇದನ್ನು ನೇರವಾಗಿ ಹೇಳಿದರೆ ಸಾಕು. ಈಗ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಮಾತು ಹೇಳಿದ್ರು, ಮೊನ್ನೆ ಇಡೀ ದೇಶ ಹಿಡಿದು ರುಬ್ಬಿದ್ರು,
ಯುದ್ಧ ಬೇಕಿಲ್ಲ
ಇವರು ಯುದ್ಧ ಬೇಕಿಲ್ಲ, ನಾನು ಯುದ್ಧದ ಪರ ಅಲ್ಲ ಅಂತ ಹೇಳಿದ್ರು. ಇವಾಗ ನಿನ್ನೆ ಯಾಕೆ ಯುದ್ಧ ಬೇಕು ಅಂದರು? ಈಗ ಹೋಗ್ಲಿ, ಯುದ್ಧ ಮಾಡಬೇಕು ಅಂತ ಹೇಳಿದವ್ರು ಯಾರು ಇವ್ರಿಗೆ? BJP ಯುದ್ಧ ಮಾಡಬೇಕು, ಬಿಡೋದಿಲ್ಲ ನಾವು ಅಂತ ಹೇಳಿದ್ರ? ನೋಡಿ, ದೇಶ ರಕ್ಷಣೆಗಾಗಿ ಕೇಂದ್ರ ಸರ್ಕಾರ ಏನೆಲ್ಲ ಚಟುವಟಿಕೆಗಳನ್ನು ಮಾಡ್ಬೋದು ಅದನ್ನು ಅವ್ರು ಮಾಡ್ತಿರ್ತಾರೆ, ಅದು ಅವರ ಬದ್ಧತೆ. ನೀವು ಯಾರೋ ಕೇಳಿದ ತಕ್ಷಣ ನಮಗೆ ಯುದ್ಧ ಬೇಕಾಗಿಲ್ಲ, ನಾನು ಯುದ್ಧದ ಪರವಾಗಿಲ್ಲ ಅಂದರೆ ಏನಂತಂದ್ರೆ ಅರ್ಥ, ಯಾರು ಬೇಕಾದರೂ ಗುಂಡು ಹಾಕ್ಲಿ, ನಮಗೆ ನಾವು ಅವರ ಪರವೇ ನೇರವಾಗಿ ಹೇಳ್ಬೋದಲ್ಲ, ಯಾಕೆ ಕನ್ಫ್ಯೂಷನಲ್ಲಿ ಇಡ್ತೀರಿ? ಇಂಥ ಅವಿವೇಕ ಪ್ರದರ್ಶನ ಮಾಡಿ ಇಡೀ Congress ಬೆತ್ತಲಾಗಿ ಹೋಗಿದೆ ದೇಶದ ಮುಂದೆ. ಇನ್ನೂ ನಿಮಗೆ ಬುದ್ಧಿ ಬಂದಿಲ್ಲ ಅಂತಂತಂದ್ರೆ ನಿಮ್ಮನ್ನೇ ಯಾರೂ ರಕ್ಷಣೆ ಮಾಡೋಕ್ಕಾಗಲ್ಲ. ರಾಹುಲ್ ಗಾಂಧಿ ಒಬ್ಬನೇ ರಕ್ಷಣೆ ಮಾಡ್ಬೋದು ನೀವು, ಅದನ್ನ ಇನ್ಯಾರಿಂದನೂ ಆಗಲ್ಲ. ಯಾಕಂದ್ರೆ ರಾಜೀವ್ ಗಾಂಧಿ ಅಲ್ಲ, ರಾಹುಲ್ ಗಾಂಧಿ ಏನು ಅಂತ ದೇಶಕ್ಕೆ ಗೊತ್ತು. ಬಹುಶಃ ನೀವು ಅದೇ ಮನಸ್ಥಿತಿಯವರು, ಅದರಿಂದಾಗಿ ಅವ್ರಿಗೂ ನಿಮಗೂ ಹೊಂದಾಣಿಕೆ ಆಗುತ್ತೆ. ಈ ದೇಶದಲ್ಲಿ ಬೇರೆ ಯಾರಿಗೂ ನಿಮ್ಮ ಮಾನಸಿಕತೆ ಒಂದಾಗೋದಿಲ್ಲ.
ಸರ್, ತಮ್ಮ ಗಂಡನನ್ನ ಕಳ್ಕೊಂಡಂತ ಪತ್ನಿಯರೇ ಈ ವಿಚಾರವನ್ನು ಹೇಳಿರೋದು. ನಮ್ಮ ಗಂಡಂದಿರ ಹೆಸರನ್ನ ಕೇಳಿದ್ರು, ಧರ್ಮ ಕೇಳಿದ್ರು, ಆ ನಂತರ ಹೊಡೆದ್ರು. ಸೊ ಯಾರು ನಾನು ಮುಸ್ಲಿಂ ಅಂತ ಅಂದ್ರು ಅವ್ರಿಗೆ ಬಟ್ಟೆ ಬಿಚ್ಚಿದ್ರು ನೋಡಿ ಆ ನಂತರ ಹೊಡೆದ್ರು ಅನ್ನೋಂಥದ್ದು. ಅಂದ್ರೆ ಬಿಜೆಪಿನವರು ಇದನ್ನ ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ ಅನ್ನುವಂಥದ್ದು RB Timmapura ಅವರ ಹೇಳಿಕೆ.
ನೋಡಿ, ಎಲ್ಲಿ ಅವರಿಗೆ ಪೆಟ್ಟಾಗ್ತದೆ Congress ಗೆ, ಅದನ್ನ ಇದು ವೋಟ್ ಬ್ಯಾಂಕ್ಗಾಗಿ ಮಾಡೋದು ಅಂತ ಹೇಳ್ತಾರೆ. ಈಗ ನಾವು ಹೋಗಿ ನೋಡಿದ್ವಾ?
ಅವ್ರ ಬಟ್ಟೆ ಬಿಚ್ಚಿ ನಿಮ್ಮ ಧರ್ಮ ಗುರುತಿಸಿದ್ದು ನಾವು ನೋಡಿದ್ವಾ? ಅಲ್ಲಿ ಯಾರು ಇದ್ರೋ ಪ್ರತ್ಯಕ್ಷದರ್ಶಿಗಳು ಹೇಳಿರ್ತಕ್ಕಂಥ ನೋಡಿ, ಒಬ್ಬ ಹುಡುಗ ಹೇಳ್ತಾನೆ, ಅವ ಹಿಂದಿಯವ, ಈ ಕಡೆ ಅವನಲ್ಲ. ನೋಡಿ, ನಾನು ನಮ್ಮ ತಂದೆ ಅಲ್ಲಿ ಓಡಾಡ್ತಿದ್ವಿ. ನಮ್ಮ ತಂದೆಯವರು ಬಂದ ತಕ್ಷಣನೇ ನಮ್ಮನ್ನು ಇಟ್ಕೊಂಡ್ರು, ನಾವಿಬ್ಬರು ಔತ್ಕೊಂಡ್ವಿ ಹೋಗಿ. ಆದರೂ ನಮ್ಮನ್ನು ಕಂಡಿಡಿದ್ರು, ನನ್ನನ್ನು ದೂರ ಮಾಡಿದರು. ನೀನು ಯಾವ ಜಾತಿ ಅಂತ ಕೇಳಿದ್ರು. ಅಲ್ಲಿ ಇನ್ನೂ ಅನೇಕರಿದ್ದರು. I Muslim Hindu divide ಹೋಜಾಯಿ ಅಂತಂದರು, ಅಲಗ್ ಹೋಜಾಯಿ ಅಂದರು. ಅದಾದಮೇಲೆ ಇವರು ಅದೇನೋ ಏನೋ ಹೇಳು ಮಂತ್ರ ಹೇಳು ಅಂದರು. ನಮ್ಮವ್ರಿಗೆ ಹೇಳಕ್ಕೆ ಬರಲಿಲ್ಲ, ಹಿಡಿದು ಅಲ್ಲೇ ಹೊಡೆದ್ರು. ಆ ಹುಡುಗ ಹೇಳ್ತಾನೆ, ಸಣ್ಣ ಹುಡುಗ. ಈಗ ನಮ್ಮ ಕರ್ನಾಟಕದಿಂದ ಆದವ್ರಿಗೆ ಇವರು ಪಾಪ ಹೆಣ್ಮಕ್ಳು ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ್ರು ಅವ್ರ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ. ಆದರೆ ನಿಮ್ಮ ಊಹೆ ಎಷ್ಟು ದೊಡ್ಡ ಇದು ಬುದ್ಧಿವಂತರು ನೀವು. ನೀವು ಊಹೆ ಮಾಡಿ ಹೇಳ್ತೀರಲ್ಲ, ಅವ್ರ ಮಾತಿಗೆ ಬೆಲೆ ಇಲ್ವಾ? ಹಾಗಾದರೆ ಯಾರು ಆ ನೋವನ್ನು ಅನುಭವಿಸಿ ಬಂದರು, ಅಲ್ಲೇನು ನಡೆಯಿತು ಅಂತ ಹೇಳಿದರು. ಆಮೇಲೆ ಎಲ್ಲಕ್ಕಿಂತ ಇವ್ರ ದುರಾಂಕಾರ ಎಷ್ಟಿದೆ ಅಂದರೆ, ತಪ್ಪು ಮಾಡಿ ಕೊನೆಯಲ್ಲಿ ಪತ್ರಿಕೆಯವರು ತಿರ್ಸ್ಬಿಟ್ಟಿದ್ದಾರೆ ಅನ್ನೋದು. ಅಂದರೆ ನಿಮ್ಮನ್ನೇ ಹಿಡ್ಕೊಳ್ತಾರೆ ಕೊನೆಯಲ್ಲಿ ಇವರು, ತಪ್ಪು ಮಾಡೋದು ಇವರು. ಆಮೇಲೆ BJPಯವರು ಅದನ್ನು ತಿರ್ಚ್ಬಿಟ್ಟಿದ್ದಾರೆ. ನೀವು ನಿಮ್ಮ ನಾಲಿಗೆ ತಿರ್ಚಿ ಹಿಂಗೆ ಮಾತಾಡ್ಬಿಟ್ಟು ನಮ್ಮನ್ನು ತಿರ್ಚಿದ್ದಾರೆ ಅಂದರೆ ಏನರ್ಥ? ಇದೆಲ್ಲ ಇವರ ದುರಾಂಕಾರದ ಪರಮಾವಧಿ, ಅವಿವೇಕತನದ ಪರಮಾವಧಿ. ಇದು ವೋಟ್ ಬ್ಯಾಂಕ್ಗಾಗಿ ಒಂದೇ ಒಬ್ಬರನ್ನ ಇದು. ಈಗೇನು ಪಾಕಿಸ್ತಾನಕ್ಕೂ ನಿಮಗೇನು ಸಂಬಂಧ? ಪಾಕಿಸ್ತಾನದಿಂದ ನಿಮ್ಗೆ ಯಾವ ವೋಟ್ ಬರ್ತದೆ? ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಹೀರೋ, ಒಂದು ಸ್ಟೇಟ್ಮೆಂಟ್ ಕೊಟ್ಟು ಹೀರೋ ಆಗಿಬಿಟ್ಟಿದ್ದಾರೆ. ಇಲ್ಲಿ ನೀವು ಇಲ್ಲಿನ ಮುಸಲ್ಮಾನರ ಬಗ್ಗೆ ಮಾತಾಡಿ, ನಾವು ಅವರ ವಿರೋಧಿಗಳಲ್ಲ. ಅವರೇನು ಟೆರರಿಸ್ಟ್ಗಳಂತ ನಾವು ಹೇಳಲಿಲ್ಲ. ಟೆರರಿಸ್ಟ್ ಆಗಿರೋರನ್ನ ಯಾರೇ ಆಗಲಿ, ಅವರೇ ಆಗಲಿ, ನಾವೇ ಆಗಲಿ, ಅವರಿಗೆ ಶಿಕ್ಷೆ ಕೊಡಲೇಬೇಕು. ಆದರೆ ಇಲ್ಲಿ ಅವ್ರ ಬಗ್ಗೆ ಮಾತಾಡಿ. ಆದರೆ ನೀವು ಪಾಕಿಸ್ತಾನದವ್ರ ಬಗ್ಗೆ ಸಪೋರ್ಟ್ ಮಾಡಿ ನೀವೇನು ಗಳಿಸ್ಲಿಕ್ಕೆ ಹೊರಟಿದ್ದೀರಿ?
ರಾಜೀನಾಮೆಗೆ ಏನಾದರೂ ಆಗ್ರಹ ಮಾಡ್ತೀರಾ ಸರ್ ತಿಮ್ಮಾಪುರ್ ಅವ್ರದ್ದು?
ಯಾರು ಇವ್ ನೋಡಿ, ಇವ್ರಿಗೆ ಮಾನ ಮರ್ಯಾದೆನೇ ಇಲ್ಲ. ಇವರು ರಾಜೀನಾಮೆ ಕೇಳಿದ ತಕ್ಷಣ ಕೊಡುವಂಥ ಅಂಥ ಜನನ ಇವರು? ಅಷ್ಟೊಂದು ಮಾನ ಮರ್ಯಾದೆ ಇಟ್ಕೊಂಡಿರೋರ ಇವರು? ಮುಖ್ಯಮಂತ್ರಿ ಆದಿಯಾಗಿ ಈ ಸಂಪುಟದಲ್ಲಿ ಇರ್ತಕ್ಕಂಥ ಎಲ್ಲ ಅವಿವೇಕಿಗಳು ಅಷ್ಟೇ ಹೇಳಬಲ್ಲೆ ನಾನು.
Yes sir, thank you. ಇದಿಷ್ಟು ವಿಪಕ್ಷ ನಾಯಕರಾದಂಥ Chalavadi Narayanaswamy ಅವರ ಮಾತು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಚಂದ್ರಶೇಖರ್, republic Kannada, ಬೆಂಗಳೂರು. ಸಚಿವ RB Timmapur ಅವರ ಹೇಳಿಕೆ ಬಹಳಷ್ಟು ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಆ ಹೆಸರನ್ನ ಕೇಳಿ ಅಥವಾ ಧರ್ಮ ಕೇಳಿ ಗುಂಡೊಡಿತಾರ ಅನ್ನುವಂಥ ವಿಚಾರ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಮೇಲ್ಮನೆ ವಿಪಕ್ಷ ನಾಯಕರಾದಂಥ Chalavadi Narayanaswamy ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ತಿಮ್ಮಾಪುರ್ ಅವರ ಹೇಳಿಕೆ ಗಮನಿಸಿದ್ದೀರಾ? ಸೊ ಈ ರೀತಿಯಾದಂಥ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋಂಥದ್ದು ಸರ್?
ಸರ್, ನನಗೆ ಅನಿಸ್ತಕ್ಕಂಥದ್ದು RB Timmapura ಅವರ ಊಹೆನ ಅಥವಾ ಇವರೇ ಹೋಗಿ ನೋಡಿ ಬಂದ್ರ? ಇದು ಪ್ರಶ್ನೆ ಹೇಳ್ತದೆ. ಮಿಗಿಲಾಗಿ ನಾನು ಹೇಳ್ತೇನೆ, Congress ನಾಯಕರು ಮಂತ್ರಿಗಳನ್ನು ಒಳಗೊಂಡಂತೆ ಎಲ್ಲರೂ ಕೂಡ ಅಜ್ಞಾನಿಗಳು, ನಾವು ಅವಿವೇಕಿಗಳು ಅನ್ನೋದನ್ನು ಪ್ರದರ್ಶನವನ್ನು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದರ ಬದಲಾಗಿ ಅವರು ಒಂದೇ ಮಾತು ಹೇಳ್ಬೋದು, ನಾವು ಪಾಕಿಸ್ತಾನದ ಪರ, ಅವರು ಎಷ್ಟು ಯಾರಿಗೆ ಬೇಕಾದರೂ ಗುಂಡು ಹಾಕ್ಕೊಂಡು ಹೋಗ್ಲಿ, ಯಾರು ಬೇಕಾದರೂ ಸಾಯ್ಲಿ, ನಮಗೆ ಅವರು ಓಟ್ ಹಾಕಿದ್ರೆ ಸಾಕು. ಇದು ಬಹುಶಃ ಅವರಿಗೆ ಇರ್ತಕ್ಕಂಥದ್ದು ಮನಸ್ಸಿನಲ್ಲಿ. ಇದನ್ನು ನೇರವಾಗಿ ಹೇಳಿದರೆ ಸಾಕು. ಈಗ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಮಾತು ಹೇಳಿದ್ರು, ಮೊನ್ನೆ ಇಡೀ ದೇಶ ಹಿಡಿದು ರುಬ್ಬಿದ್ರು,
ಯುದ್ಧ ಬೇಕಿಲ್ಲ
ಇವರು ಯುದ್ಧ ಬೇಕಿಲ್ಲ, ನಾನು ಯುದ್ಧದ ಪರ ಅಲ್ಲ ಅಂತ ಹೇಳಿದ್ರು. ಇವಾಗ ನಿನ್ನೆ ಯಾಕೆ ಯುದ್ಧ ಬೇಕು ಅಂದರು? ಈಗ ಹೋಗ್ಲಿ, ಯುದ್ಧ ಮಾಡಬೇಕು ಅಂತ ಹೇಳಿದವ್ರು ಯಾರು ಇವ್ರಿಗೆ? BJP ಯುದ್ಧ ಮಾಡಬೇಕು, ಬಿಡೋದಿಲ್ಲ ನಾವು ಅಂತ ಹೇಳಿದ್ರ? ನೋಡಿ, ದೇಶ ರಕ್ಷಣೆಗಾಗಿ ಕೇಂದ್ರ ಸರ್ಕಾರ ಏನೆಲ್ಲ ಚಟುವಟಿಕೆಗಳನ್ನು ಮಾಡ್ಬೋದು ಅದನ್ನು ಅವ್ರು ಮಾಡ್ತಿರ್ತಾರೆ, ಅದು ಅವರ ಬದ್ಧತೆ. ನೀವು ಯಾರೋ ಕೇಳಿದ ತಕ್ಷಣ ನಮಗೆ ಯುದ್ಧ ಬೇಕಾಗಿಲ್ಲ, ನಾನು ಯುದ್ಧದ ಪರವಾಗಿಲ್ಲ ಅಂದರೆ ಏನಂತಂದ್ರೆ ಅರ್ಥ, ಯಾರು ಬೇಕಾದರೂ ಗುಂಡು ಹಾಕ್ಲಿ, ನಮಗೆ ನಾವು ಅವರ ಪರವೇ ನೇರವಾಗಿ ಹೇಳ್ಬೋದಲ್ಲ, ಯಾಕೆ ಕನ್ಫ್ಯೂಷನಲ್ಲಿ ಇಡ್ತೀರಿ? ಇಂಥ ಅವಿವೇಕ ಪ್ರದರ್ಶನ ಮಾಡಿ ಇಡೀ Congress ಬೆತ್ತಲಾಗಿ ಹೋಗಿದೆ ದೇಶದ ಮುಂದೆ. ಇನ್ನೂ ನಿಮಗೆ ಬುದ್ಧಿ ಬಂದಿಲ್ಲ ಅಂತಂತಂದರೆ ನಿಮ್ಮನ್ನೇ ಯಾರೂ ರಕ್ಷಣೆ ಮಾಡೋಕ್ಕಾಗಲ್ಲ. ರಾಹುಲ್ ಗಾಂಧಿ ಒಬ್ಬನೇ ರಕ್ಷಣೆ ಮಾಡ್ಬೋದು ನೀವು, ಅದನ್ನ ಇನ್ಯಾರಿಂದನೂ ಆಗಲ್ಲ. ಯಾಕಂದರೆ ರಾಜೀವ್ ಗಾಂಧಿ ಅಲ್ಲ, ರಾಹುಲ್ ಗಾಂಧಿ ಏನು ಅಂತ ದೇಶಕ್ಕೆ ಗೊತ್ತು. ಬಹುಶಃ ನೀವು ಅದೇ ಮನಸ್ಥಿತಿಯವರು, ಅದರಿಂದಾಗಿ ಅವ್ರಿಗೂ ನಿಮಗೂ ಹೊಂದಾಣಿಕೆ ಆಗುತ್ತೆ. ಈ ದೇಶದಲ್ಲಿ ಬೇರೆ ಯಾರಿಗೂ ನಿಮ್ಮ ಮಾನಸಿಕತೆ ಒಂದಾಗೋದಿಲ್ಲ.
ಸರ್, ತಮ್ಮ ಗಂಡನನ್ನ ಕಳ್ಕೊಂಡಂತ ಪತ್ನಿಯರೇ ಈ ವಿಚಾರವನ್ನು ಹೇಳಿರೋದು. ನಮ್ಮ ಗಂಡಂದಿರ ಹೆಸರನ್ನ ಕೇಳಿದ್ರು, ಧರ್ಮ ಕೇಳಿದ್ರು, ಆ ನಂತರ ಹೊಡೆದ್ರು. ಸೊ ಯಾರು ನಾನು ಮುಸ್ಲಿಂ ಅಂತ ಅಂದ್ರು ಅವ್ರಿಗೆ ಬಟ್ಟೆ ಬಿಚ್ಚಿದ್ರು ನೋಡಿ ಆ ನಂತರ ಹೊಡೆದ್ರು ಅನ್ನೋಂಥದ್ದು. ಅಂದ್ರೆ ಬಿಜೆಪಿನವರು ಇದನ್ನ ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ ಅನ್ನುವಂಥದ್ದು RB Timmapura ಅವರ ಹೇಳಿಕೆ ಇರ್ತದೆ.
ನೋಡಿ, ಎಲ್ಲಿ ಅವರಿಗೆ ಪೆಟ್ಟಾಗ್ತದೆ Congress ಗೆ, ಅದನ್ನ ಇದು ವೋಟ್ ಬ್ಯಾಂಕ್ಗಾಗಿ ಮಾಡೋದು ಅಂತ ಹೇಳ್ತಾರೆ. ಈಗ ನಾವೋಗಿ ನೋಡಿದ್ವಾ, ಅವ್ರ ಬಟ್ಟೆ ಬಿಚ್ಚಿ ನಿಮ್ಮ ಧರ್ಮ ಗುರುತಿಸಿದ್ದು ನಾವು ನೋಡಿದ್ವಾ? ಅಲ್ಲಿ ಯಾರು ಇದ್ರೋ ಪ್ರತ್ಯಕ್ಷದರ್ಶಿಗಳು ಹೇಳಿರ್ತಕ್ಕಂಥ. ನೋಡಿ, ಒಬ್ಬ ಹುಡುಗ ಹೇಳ್ತಾನೆ, ಅವ ಹಿಂದಿಯವ, ಈ ಕಡೆ ಅವನಲ್ಲ. ನೋಡಿ, ನಾನು ನಮ್ಮ ತಂದೆ ಅಲ್ಲಿ ಓಡಾಡ್ತಿದ್ವಿ. ನಮ್ಮ ತಂದೆಯವರು ಬಂದ ತಕ್ಷಣನೇ ನಮ್ಮನ್ನು ಇಟ್ಕೊಂಡ್ರು, ನಾವಿಬ್ಬರು ಔತ್ಕೊಂಡ್ವಿ ಹೋಗಿ. ಆದರೂ ನಮ್ಮನ್ನು ಕಂಡಿಡಿದ್ರು, ನನ್ನನ್ನು ದೂರ ಮಾಡಿದರು. ನೀನು ಯಾವ ಜಾತಿ ಅಂತ ಕೇಳಿದ್ರು. ಅಲ್ಲಿ ಇನ್ನೂ ಅನೇಕರಿದ್ದರು. I Muslim, Hindu, ಡಿವೈಡ್ ಹೋಜಾಯಿ ಅಂತಂದರು, ಅಲಗ್ ಹೋಜಾಯಿ ಅಂದರು. ಅದಾದಮೇಲೆ ಇವರು ಅದೇನೋ ಏನೋ ಏಳು ಮಂತ್ರ ಏಳು ಅಂದರು. ನಮ್ಮವ್ರಿಗೆ ಹೇಳಕ್ಕೆ ಬರಲಿಲ್ಲ, ಹಿಡಿದು ಅಲ್ಲೇ ಹೊಡೆದ್ರು. ಆ ಹುಡುಗ ಹೇಳ್ತಾನೆ, ಸಣ್ಣ ಹುಡುಗ. ಈಗ ನಮ್ಮ ಕರ್ನಾಟಕದಿಂದ ಆದವ್ರಿಗೆ ಇವರು ಪಾಪ ಹೆಣ್ಮಕ್ಳು ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ್ರು ಅವ್ರ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ. ಆದರೆ ನಿಮ್ಮ ಊಹೆ ಎಷ್ಟು ದೊಡ್ಡ ಇದು ಬುದ್ಧಿವಂತರು ನೀವು. ನೀವು ಊಹೆ ಮಾಡಿ ಹೇಳ್ತೀರಲ್ಲ, ಅವ್ರ ಮಾತಿಗೆ ಬೆಲೆ ಇಲ್ವಾ? ಹಾಗಾದರೆ ಯಾರು ಆ ನೋವನ್ನು ಅನುಭವಿಸಿ ಬಂದರು, ಅಲ್ಲೇನು ನಡೆಯಿತು ಅಂತ ಹೇಳಿದರು. ಆಮೇಲೆ ಎಲ್ಲಕ್ಕಿಂತ ಇವ್ರ ದುರಾಂಕಾರ ಎಷ್ಟಿದೆ ಅಂದರೆ, ತಪ್ಪು ಮಾಡಿ ಕೊನೆಯಲ್ಲಿ ಪತ್ರಿಕೆಯವರು ತಿರ್ಸ್ಬಿಟ್ಟಿದ್ದಾರೆ ಅನ್ನೋದು. ಅಂದರೆ ನಿಮ್ಮನ್ನೇ ಹಿಡ್ಕೊಳ್ತಾರೆ ಕೊನೆಯಲ್ಲಿ ಇವರು, ತಪ್ಪು ಮಾಡೋದು ಇವರು. ಆಮೇಲೆ BJPಯವರು ಅದನ್ನು ತಿರ್ಚ್ಬಿಟ್ಟಿದ್ದಾರೆ. ನೀವು ನಿಮ್ಮ ನಾಲಿಗೆ ತಿರ್ಚಿ ಹಿಂಗೆ ಮಾತಾಡ್ಬಿಟ್ಟು ನಮ್ಮನ್ನು ತಿರ್ಚಿದ್ದಾರೆ ಅಂದರೆ ಏನರ್ಥ? ಇದೆಲ್ಲ ಇವರ ದುರಾಂಕಾರದ ಪರಮಾವಧಿ, ಅವಿವೇಕತನದ ಪರಮಾವಧಿ. ಇದು ವೋಟ್ ಬ್ಯಾಂಕ್ಗಾಗಿ ಒಂದೇ ಒಬ್ಬರನ್ನ ಇದು. ಈಗೇನು ಪಾಕಿಸ್ತಾನಕ್ಕೂ ನಿಮಗೇನು ಸಂಬಂಧ? ಪಾಕಿಸ್ತಾನದಿಂದ ನಿಮ್ಗೆ ಯಾವ ವೋಟ್ ಬರ್ತದೆ? ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಹೀರೋ, ಒಂದು ಸ್ಟೇಟ್ಮೆಂಟ್ ಕೊಟ್ಟು ಹೀರೋ ಆಗಿಬಿಟ್ಟಿದ್ದಾರೆ. ಇಲ್ಲಿ ನೀವು ಇಲ್ಲಿನ ಮುಸಲ್ಮಾನರ ಬಗ್ಗೆ ಮಾತಾಡಿ, ನಾವು ಅವರ ವಿರೋಧಿಗಳಲ್ಲ. ಅವರೇನು ಟೆರರಿಸ್ಟ್ಗಳಂತ ನಾವು ಹೇಳಲಿಲ್ಲ. ಟೆರರಿಸ್ಟ್ ಆಗಿರೋರನ್ನ ಯಾರೇ ಆಗಲಿ, ಅವರೇ ಆಗಲಿ, ನಾವೇ ಆಗಲಿ, ಅವರಿಗೆ ಶಿಕ್ಷೆ ಕೊಡಲೇಬೇಕು. ಆದರೆ ಇಲ್ಲಿ ಅವ್ರ ಬಗ್ಗೆ ಮಾತಾಡಿ. ಆದರೆ ನೀವು ಪಾಕಿಸ್ತಾನದವ್ರ ಬಗ್ಗೆ ಸಪೋರ್ಟ್ ಮಾಡಿ ನೀವೇನು ಗಳಿಸ್ಲಿಕ್ಕೆ ಹೊರಟಿದ್ದೀರಿ?
ರಾಜೀನಾಮೆಗೆ ಏನಾದರೂ ಆಗ್ರಹ ಮಾಡ್ತೀರಾ ಸರ್ ತಿಮ್ಮಾಪುರ್ ಅವ್ರದ್ದು?
ಯಾರು ಇವ್ ನೋಡಿ, ಇವ್ರಿಗೆ ಮಾನ ಮರ್ಯಾದೆನೇ ಇಲ್ಲ. ಇವರು ರಾಜೀನಾಮೆ ಕೇಳಿದ ತಕ್ಷಣ ಕೊಡುವಂಥ ಅಂಥ ಜನನ ಇವರು? ಅಷ್ಟೊಂದು ಮಾನ ಮರ್ಯಾದೆ ಇಟ್ಕೊಂಡಿರೋರ ಇವರು? ಮುಖ್ಯಮಂತ್ರಿ ಆದಿಯಾಗಿ ಈ ಸಂಪುಟದಲ್ಲಿ ಇರ್ತಕ್ಕಂಥ ಎಲ್ಲ ಅವಿವೇಕಿಗಳು ಅಷ್ಟೇ ಹೇಳಬಲ್ಲೆ ನಾನು.
Yes sir, thank you. ಇದಿಷ್ಟು ವಿಪಕ್ಷ ನಾಯಕರಾದಂಥ Chalavadi Narayanaswamy ಅವರ ಮಾತು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಚಂದ್ರಶೇಖರ್, republic Kannada, ಬೆಂಗಳೂರು.